Hi guys, good morning. ಹೇಗಿದ್ದೀರಾ ನೀವೆಲ್ಲ? Welcome back to YouTube channel ಪ್ರವಾಸಿ ಜೀವನ jowil vlogs. ಇವತ್ತು ನಾವು ನನ್ನ ಭಾವ ಮತ್ತೆ ಅತ್ತಿಗೆಯನ್ನ Bahrain ಸ್ವಲ್ಪ ಸುತ್ತಾಡಿಸುವ ಅಂತ ಕರ್ಕೊಂಡು ಹೋಗ್ತಾ ಇದ್ದೇವೆ. ನಾವು ಅವರನ್ನ ಯಾವ ಯಾವ ಪ್ಲೇಸಿಗೆ ಕರ್ಕೊಂಡು ಹೋಗಿದ್ದೇವೆ ಮತ್ತೆ ಅವರ ಜೊತೆ ನಾವು ಎಷ್ಟೆಲ್ಲ ಎಂಜಾಯ್ ಮಾಡಿದ್ದೇವೆ, ಹಾಗೆ ನಾವು ಏನೆಲ್ಲ ಆಕ್ಟಿವಿಟೀಸ್ ಮಾಡಿದ್ದೇವೆ ಅಂತ ನಿಮ್ಗೆ ತಿಳ್ಕೊಳ್ಬೇಕಾದ್ರೆ ನಮ್ಮ ಈ ವ್ಲಾಗ್ ಅನ್ನ ಪೂರ್ತಿಯಾಗಿ ನೋಡಿ. ಬೆಳಿಗ್ಗೆ ನಾವು ಬೇಗನೆ ಎದ್ದು ಬ್ರೇಕ್ಫಾಸ್ಟ್ಗೆ ಹೊರಟ್ವಿ.
ಗಾಯ್ಸ್, ನಾವೀಗ ಹೊರಟಿದ್ದೇವೆ ಬ್ರೇಕ್ಫಾಸ್ಟ್ಗೆ ಸೆಂಟ್ರಲ್ ಕೆಫೆಗೆ. ಹಾಯ್ ಹೇಳಿ.
Hi guys.
Good morning.
Good morning. Are you sleepy? ಗಂಟೆ ನೋಡಿ, 8:30.
ನೋಡಿ ಎಲ್ಲಿ ಬಂದಿದೆ ಸೆಂಟ್ರಲ್ ಕೆಫೆ. ನೋಡಿ, ಗಂಡ ಹೆಂಡತಿ ಕಲ್ಲೆ.
You have to say Dada. ಸಾಕಲ್ಲ ನಂಗೆ ಶಿಫ್ಟ್ ಅಸ್ತ ಕಾಲ ಇಲ್ಲ ಬಾಬು. ದೋಸಾ ದೋಸಾ ಇಡ್ಲಿ.
ನಾವು ಬ್ರೇಕ್ಫಾಸ್ಟ್ಗೆ ಸೆಂಟ್ರಲ್ ಕೆಫೆಯಲ್ಲಿ ಬ್ರೇಕ್ಫಾಸ್ಟ್ ಕಾಂಬೋ ಆರ್ಡರ್ ಮಾಡಿದ್ವಿ. ರೆಸ್ಟೋರೆಂಟ್ ಅಲ್ಲಿ ಸಜ್ಜಿಗೆ ಬಜ್ಜಲ್ ತುಂಬಾ ಫೇಮಸ್ ಆಯ್ತಾ.
ಯೂಟ್ಯೂಬ್ ಯೂಟ್ಯೂಬ್ ಪಾಡೋದು
ನಿಮ್ಗೆ ಸಜ್ಜಿಗೆ ಬಜ್ಜಲ್ ತಿನ್ಬೇಕು ಅಂತ ಆಸೆ ಆಗಿದ್ರೆ ಸೆಂಟ್ರಲ್ ಕೆಫೆಗೆ ಬರಬೇಕು.
ನೋಡಿ.
ನೋಡಿ guys, ನಮ್ಗೆ ನೋಡಿ
ಕಾಂಪ್ಲಿಮೆಂಟ್ರಿ ಕೊಟ್ಟಿದ್ದಾರೆ.
ಕಾಂಪ್ಲಿಮೆಂಟ್ರಿ ಮೂರು ಲಡ್ಡು.
ನಮ್ಮ ಅತ್ತಿಗೆ ಮತ್ತು ಭಾವ ಊರಿಂದ ಬಂದಿದ್ರಲ್ವಾ, ಸೊ ಅಲ್ಲಿ ನಮ್ಮ ಪರಿಚಯದ ಒಬ್ರು ವೇಟರ್ ಇದ್ದಾರೆ. ಅವರು ನಮ್ಗೆ ಕಾಂಪ್ಲಿಮೆಂಟರಿ ಆಗಿ 3 ಬಗೆಯ ಸ್ವೀಟ್ ಕೊಟ್ಟಿದ್ರು. ಅವರಿಗೆ ನಾನು thanks ಹೇಳ್ತೇನೆ ಈ ವಿಡಿಯೋ ಮುಖಾಂತರ.
ಉಣ್ಣು
ಸ್ವೀಟ್ ತುಂಬಾ ಸಖತ್ತಾಗಿತ್ತು.
ಬಾಬು, ಇನಫ್ ಇನಫ್.
ಫುಲ್ ಝೂಮ್ ಮಾಡ.
Hot hot.
ಮಾತ್ರ.
ನೋಡಿ ಗೈಸ್, ನೋಡಿ.
ಇವರನ್ನು ನೋಡಿಯೇ ಕೊಡ್ತಾ ಇದ್ದಾರೆ ಇಲ್ಲಿ. ಇಲ್ಲಿ ನೋಡಿ.
ಲಡ್ಡು ಆಯ್ತು, ಮೈಸೂರು ಪಾಕ್ ಆಯ್ತು, ಈಗ jalebi hot hot.
Guys, breakfast ಎಲ್ಲ ಆಯಿತು ಸೆಂಟ್ರಲ್ ಕೆಫೆಯಲ್ಲಿ. ಈಗ ನಾವು ಹೋಗ್ತಾ ಇದ್ದೇವೆ ಸೆಂಟ್ರಲ್ ಮಾರ್ಕೆಟ್ಗೆ, Bahrain central market. ಇವರಿಗೆ ದೊಡ್ಡ ದೊಡ್ಡ ಮೀನು ತೋರಿಸುವಂತ ಹೋಗ್ತಿದ್ದೇವೆ. ಬ್ರೇಕ್ಫಾಸ್ಟ್ ಹೇಗಿತ್ತು ಸೆಂಟ್ರಲ್ ಕೆಫೆಯಲ್ಲಿ?
ಸೂಪರ್ ಇತ್ತು, ಸೂಪರ್ ಸೂಪರ್.
ಸೂಪರ್ ಸೂಪರ್ ಇತ್ತು. ಸಜ್ಜಿಗೆ ಬಜಿಲ್
ಸಜ್ಜಿಗೆ ಬಜ್ಜಿ ಸೂಪರ್ ಇತ್ತು.
ಅಲ್ಲಿ ತುಂಬಾ ನಮಗೆ ಕಾಂಪ್ಲಿಮೆಂಟ್ರಿ ಲಡ್ಡು ಮತ್ತೆ ಮೈಸೂರು ಪಾಕ್ ಎಲ್ಲ ಕೊಟ್ಟರು.
ಮೈಸೂರು ಪಾಕ್, ಜಿಲೇಬಿ.
ಜಿಲೇಬಿ. ತುಂಬಾ ಖುಷಿ ಆಯ್ತು. ಇವರು ಊರಿಂದ ಬಂದಿದ್ದಾರೆ ಅಂತ ತುಂಬಾ ಅವರಿಗೆ ಖುಷಿ ಆಯ್ತು. ಸೊ ಎಲ್ಲ ಕೊಟ್ಟರು ಸ್ವೀಟ್ಸ್ ಎಲ್ಲ. ಒಳ್ಳೇದಿತ್ತು ಬ್ರೇಕ್ಫಾಸ್ಟ್, ತುಂಬಾ ಎಂಜಾಯ್ ಮಾಡಿದ್ವಿ. ಈಗ ನಾವು ಹೋಗ್ತಾ ಇದ್ದೇವೆ ಸೆಂಟ್ರಲ್ ಮಾರ್ಕೆಟ್ಗೆ. ಅಲ್ಲಿ ಏನೇನಾಗ್ತದೆ ನೋಡುವ. ಓಕೆ, ಬನ್ನಿ ಬನ್ನಿ, ಚಲೋ. ಗಾಯ್ಸ್, ಈ ಬಿಸಿಲಿಗೆ ನಾವು ನಡ್ಕೊಂಡು ಸೆಂಟ್ರಲ್ ಮಾರ್ಕೆಟ್ಗೆ ಹೋಗ್ತಾ ಇದ್ದೇವೆ. ಬಿಸಿಲು ಅಂದ್ರೆ 9 ಗಂಟೆ ಆದದಷ್ಟೇ, ಆದರೆ ತುಂಬಾ ಬಿಸಿಲಿದೆ.
ಇಲ್ಲಿ ನೋಡಿ ಮಗಳೇ, ಹಾಯ್ ಹೇಳು.
ಇವಾಗ ಕ್ರ್ಯಾಬ್ ಇದ್ದು ಸೀಸನ್ ಅಂತ ಕಾಣ್ತದೆ. ಎಷ್ಟು ದೊಡ್ಡ ದೊಡ್ಡ ಕ್ರ್ಯಾಬ್ ಗೊತ್ತಾ?
ಕಿಟ್ಲ ಒಡ್ಲೆ ಬೋಳೆನಾ?
ಅದನ್ನು ನೋಡಿ ನಮ್ಮ ಬಾಯಲ್ಲಿ ನೀರೇ ಬಂತು.
ಕಿಟ್ಲ ಒಡ್ಲೆ ಬೋಳೆನಾ?
ನಾನ್ ಮತ್ತೆ ಅತ್ತಿಗೆ ಅಂತೂ ಅಲ್ಲಿಂದ ಎಂತ ಹೇಳ್ತಾರೆ, ಅದನ್ನ ನೋಡಿಯೇ ಕೂತ್ಕೊಂಡ್ವಿ. ಬಟ್ ನಾವು ತಗೊಳ್ಳಿಲ್ಲ, because ನಮ್ಗೆ ಬೇರೆ ಕಡೆ ಸಹ ಹೋಗ್ಲಿಕ್ಕಿತ್ತು ತುಂಬಾ ಕಡೆ. ಸೊ ಹಾಳಾಗ್ತದಲ್ಲ ಅಂತ ನಾವು ತಗೊಳ್ಳಿಲ್ಲ.
ತಾಕ ಜಾಯ್ಕೆ.
ನಮ್ಮ ಅತ್ತಿಗೆಗಂತೂ ಈ ಮೀನೆಲ್ಲ ನೋಡಿ ಉಂಟಲ್ಲ, ಅವ್ರು ತುಂಬಾ ಎಕ್ಸೈಟ್ ಆಗಿದ್ರು ಆಯ್ತಾ. Because ಅವ್ರು ಎಷ್ಟು ದೊಡ್ಡ ದೊಡ್ಡ ಮೀನೆಲ್ಲ ಊರಲ್ಲಿ ಕೂಡ ನೋಡ್ಲಿಲ್ಲ ಅಂತೆ. ಸೊ ಅವರು ನಾವೆಲ್ಲ ಡಿಸ್ಕಸ್ ಮಾಡ್ತಾ ಇದ್ವಿ ಅವ್ರಿಗೆ ಬೇಕಂತ, ಅವರು ಊರಿಗೆ ತಗೊಂಡೋಗುವ, ನಾವು ಫ್ರೀಸ್ ಮಾಡಿ ತಗೊಂಡೋಗುವ ಹಾಗೆ ಹೀಗೆ ಹೇಳ್ತಾ ಇದ್ರು. ಅದನ್ನೇ ಡಿಸ್ಕಷನ್ ಮಾಡ್ತಾ ಇದ್ವಿ. ಬಟ್ ಅನ್ಫಾರ್ಚುನೇಟ್ಲಿ ನಮ್ಗೆ ತಗೊಳ್ಳಿಕ್ಕೆ ಆಗ್ಲಿಲ್ಲ, because ನಮ್ಗೆ ಬೇರೆ ಕಡೆ ಎಲ್ಲ ಹೋಗ್ಲಿಕ್ಕಿದ್ರೆ ನಮ್ ಮೀನೆಲ್ಲ ಹಾಳಾಗಿ ಹೋಗ್ತದೆ. ಸೊ ಅದಕ್ಕೆ ನಾವು ತಗೊಳ್ಳಿಲ್ಲ.
ಸಾಂಗ್ ಸಾಂಗ್.
ಏಡಿ ಮಾತ್ರ ಅಲ್ಲ, ಪ್ರಾನ್ಸ್ ಕೂಡ ತುಂಬಾ ಫ್ರೆಶ್ ಆಗಿತ್ತು ಆಯ್ತಾ. ಅಂಡ್ ದೊಡ್ಡ ದೊಡ್ಡ ಪ್ರಾನ್ಸ್ ಇತ್ತು. ಲಾಸ್ಟ್ ಟೈಮ್ ನಾವು ನಿಮ್ಗೆ ತೋರಿಸುವಾಗ ಅಷ್ಟು ಮೀನ್ ಇರ್ಲಿಲ್ಲ, ಬಟ್ ಈ ಸಲ ಬರುವಾಗ ಉಂಟಲ್ಲ ತುಂಬಾ ಫ್ರೆಶ್ ಆಗಿದ್ದ ಮೀನಿತ್ತು. ಇದು ಕೂಡ ನೋಡ್ಬೋದು ನೀವು, ಮರುವಾಯಿ ಎಲ್ಲ ಸೂಪರ್ ಇತ್ತಾಯ್ತಾ, ನೋಡ್ಲಿಕ್ಕೇನೆ ಆಸೆ ಆಗ್ತಾ ಇತ್ತು ನಮಗೆ. ಇದು ನೋಡಿ, ನಾವು ಯಾವಾಗ್ಲೂ ತಗೊಳ್ಳುವ ಚಿಕ್ಕ ಬೂತಾಯಿ. ಅಲ್ಲಿ ಫ್ಲೋರ್ ತುಂಬಾನೇ ಜಾರ್ತಾ ಇತ್ತು. ಸೊ ನಾನ್ ಮತ್ತೆ ಅತ್ತಿಗೆ ಕೈ ಕೈ ಹಿಡ್ಕೊಂಡು ಹೋಗ್ತಾ ಇದ್ವಿ, ಮತ್ತೆ ಅವ್ರು ಬಿದ್ರೆ ಅವರನ್ನು ಎತ್ತುದು ಯಾರು?
ಮ್ಯೂಸಿಕ್.
ಓಯ್ ತಂತೆ.
ಇಲ್ಲಿ ನೋಡಿ ಗೈಸ್, ಮೀನಿನ ಮೊಟ್ಟೆ. ಇದಕ್ಕೆ ಭಯಂಕರ ರೇಟ್ ಉಂಟಂತೆ, ನನಗೆ ಫಸ್ಟ್ ಟೈಮ್ ಗೊತ್ತಾಗಿದ್ದು. ಇದೊಂದು ಮೀನು ನೋಡಿ ಅಂತೆ, ಫುಲ್ ಮಾಂಸದ ತರಾನೇ ಇದೆ ಅಲ್ವಾ? ಬಟ್ ಇದು ಮಾಂಸ ಅಲ್ಲ ಆಯ್ತಾ, ಮೀನು, ಎಷ್ಟು ದೊಡ್ಡ ಮೀನು.
ಇಲ್ಲಿ ನೋಡಿ ಅಂತೆ ದೊಡ್ಡ ಪ್ರಾನ್ಸ್, ಇದಕ್ಕೆ ನಾವು ಕೆಜಿಗೆ 1500 ಅಂತ ಹೇಳಿದ್ರು. ಹಾಗೆ ಆ ಕಡೆ ಸಣ್ಣದು ಕೂಡ ಇತ್ತು, ಅದಕ್ಕೆ ಹಾಫ್ ರೇಟ್ ಅಲ್ಲಿ ಸಿಗ್ತಾ ಇತ್ತು ನಮಗೆ. ನಾವಿಲ್ಲಿ ಅತ್ತಿಗೆಗೆ ತೋರಿಸ್ಲಿಕ್ಕಂತ ಬುಚ್ಚರಿ ಮಾರ್ಕೆಟ್ಗೆ ಕರ್ಕೊಂಡು ಹೋದ್ವಿ. ಬಟ್ ನಾವಲ್ಲಿ ವಿಡಿಯೋ ತೆಗಿಲಿಲ್ಲ, ಜಸ್ಟ್ ಒಂದು ಎಂಟ್ರೆನ್ಸ್ ಅಲ್ಲಿ ಮಾತ್ರ ಸ್ವಲ್ಪ ವಿಡಿಯೋ ತೆಗೆದ್ವಿ.
ಅಮ್ಮ, ನಿಮ್ಮ ರಿಯಾಕ್ಷನ್ ಹೇಳಿ, ಹೇಗಿತ್ತು?
ಮಾರ್ಕೆಟ್ ಸಾಕಾಯ್ತು ನೋಡಿ, ಸಾಕಾಯ್ತು.
ನಾನೆಲ್ಲ ಇದು ಮೊದಲೆಲ್ಲ ನೋಡಿದ್ದೇನೆ, ಬಟ್ ಎಂತ ಇದೆಲ್ಲ ತಲೆ ಎಲ್ಲ ಕಟ್ ಮಾಡಿ ಇಟ್ಟಿದ್ದಾರೆ, ಕಾಲು.
ಫಿಶ್ ಮಾರ್ಕೆಟ್ ಹೇಗಿತ್ತು?
ಮಾರ್ಕೆಟ್ ಅಷ್ಟೇ
ಮಾರ್ಕೆಟ್ ಅಂತೂ ಸೂಪರ್ ಯಮ್ಮಿ.
ದೊಡ್ಡ ದೊಡ್ಡ ಕ್ರ್ಯಾಬ್ ಎಲ್ಲ ಇತ್ತು.
ಎಂತ ಇವತ್ತು ಫ್ರೆಶ್ ಫ್ರೆಶ್ ಆಯ್ತಾ. ಲಾಸ್ಟ್ ಟೈಮ್ ನಾವು ನಿಮ್ಗೆ ತೋರಿಸುವಾಗ ಅಷ್ಟು ಫ್ರೆಶ್ ಫಿಶ್ ಇರಲಿಲ್ಲ. ಇವತ್ತೆಲ್ಲ ಪಳ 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 ಹೊಳಿತಾ ಇತ್ತು, ಶೈನಿಂಗ್ ಆಗಿಟ್ಟಿದ್ದಾರೆ ಅಂತ ನಮ್ಗೆ ಪಳ ಪಳ ಆಗ್ತಾ ಇದೆ.
ಮತ್ತೆ ನಾವು ಅಲ್ಲಿಂದ ಅವರನ್ನು ವೆಜಿಟೇಬಲ್ ಹಾಗೆ ಫ್ರೂಟ್ಸ್ ಮಾರ್ಕೆಟ್ಗೆ ಕರ್ಕೊಂಡು ಹೋದ್ವಿ. ವೆಜಿಟೇಬಲ್ ಮತ್ತೆ ಫ್ರೂಟ್ಸ್ ಎಲ್ಲ ತುಂಬಾ ಫ್ರೆಶ್ ಆಗಿತ್ತು. ಇಲ್ಲಿ ಯಾವಾಗ ಬೇಕಾದ್ರೂ ಯಾವಾಗ ಹೋದ್ರೂ ಸಹ ಇಲ್ಲಿ ಎಲ್ಲ ಫ್ರೆಶ್ ಇರ್ತದೆ ವೆಜಿಟೇಬಲ್ಸ್ ಫ್ರೂಟ್ಸ್ ಎಲ್ಲ. ಮತ್ತೆ ನಾವು ಮಧ್ಯಾಹ್ನ ಊಟ ಎಲ್ಲ ಮುಗಿಸಿ ಅವರನ್ನ ಬಹರೇನಲ್ಲಿರುವ ಕೆಥೆಡ್ರಲ್ ತೋರಿಸುವಂತವರನ್ನ ಕೆಥೆಡ್ರಲ್ಗೆ ಕರ್ಕೊಂಡು ಹೋದ್ವಿ. ಈ ಚರ್ಚ್ ಅಲ್ಲಿ ಪೋಪ್ ಫ್ರಾನ್ಸಿಸ್ ಅವರಿಗೆ ಟ್ರಿಬ್ಯೂಟ್ ಹಾಕಿದ್ದಾರೆ. ನಾವು ಅವರ ಆತ್ಮಕ್ಕೆ ನಾವು ಕೂಡ ಶಾಂತಿ ಸಿಗ್ಲಿ ಅಂತ ದೇವರಲ್ಲಿ ಪ್ರಾರ್ಥಿಸೋಣ. ಹಾಗೆ ಈ ಕೆಥೆಡ್ರಲ್ ಉಂಟಲ್ಲ, ತುಂಬಾನೇ ಬ್ಯೂಟಿಫುಲ್ ಆಗಿದೆ. GCC countries ಇದೆಲ್ಲ, ಎಲ್ಲದ್ರಲ್ಲಿ ಸಹ ಇದು ದೊಡ್ಡ ಚರ್ಚ್ ಅಂತಾನೆ ಹೇಳ್ಬೋದು. ಸೊ ಇದನ್ನೊಂದು ಟೂರಿಸ್ಟ್ ಸ್ಪಾಟ್ ಆಗಿ ಕೂಡ ಮಾಡಿದ್ದಾರೆ. ಸೊ ಹಾಗಾಗಿ ತುಂಬಾ ಜನ ಟೂರಿಸ್ಟ್ ಈ ಕೆಥೆಡ್ರಲ್ ಅನ್ನು ನೋಡ್ಲಿಕ್ಕೆ ಬರ್ತಾರೆ. ಒಳಗಡೆ ಇರುವ ಇಂಟೀರಿಯರ್ಸ್ ಆಗಿರ್ಬೋದು, ಸೀಟಿಂಗ್ ಬೆಂಚಸ್ ಆಗಿರ್ಬೋದು, ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಈ ಕೆಥೆಡ್ರಲ್ ಅನ್ನು ಅವರ್ ಲೇಡಿ ಆಫ್ ಅರೇಬಿಯಾಕ್ಕೆ ಸಮರ್ಪಣೆ ಮಾಡಿದ್ದಾರೆ. ಸೊ ಅವರ್ ಲೇಡಿ ಆಫ್ ಅರೇಬಿಯಾದು ಸ್ಟ್ಯಾಚು ಕೂಡ ಇತ್ತು. ಸೊ ನಾವಲ್ಲಿ ಪ್ರೇಯರ್ ಮಾಡಿದ್ವಿ. ಅಲ್ಲಿ ಪ್ರೇಯರ್ ಮಾಡಿ ಆದ ನಂತರ ನಮಗೆ ನನ್ನ ಅತ್ತಿಗೆ ಇದ್ದಾರಲ್ಲ, ಅವರ ಅಂಕಲ್ ನಮ್ಗೆ ಡಿನ್ನರ್ಗೆ ಕರೆದಿದ್ರು. ಸೊ ಅಲ್ಲಿಂದ ನಾವು ಡಿನ್ನರ್ಗೆ ಹೊರಟ್ವಿ.
ನಮ್ಗೆ ಅಂಕಲ್ ಡಿನ್ನರ್ಗೆ ಲೆಬನೀಸ್ ರೆಸ್ಟೋರೆಂಟ್ಗೆ ಕರ್ಕೊಂಡು ಹೋಗಿದ್ರು. ನಾವಲ್ಲಿ ಸ್ಟಾರ್ಟರ್ ಆಗಿ ಮಶ್ರೂಮ್ ಸೂಪ್ ಮತ್ತೆ ಚಿಕನ್ ಟಿಕ್ಕಾ ಆರ್ಡರ್ ಮಾಡಿದ್ವಿ. ತುಂಬಾನೇ ಟೇಸ್ಟಿ ಆಗಿತ್ತು. ಹಾಗೆ ಮೇನ್ ಕೋರ್ಸ್ ಅಲ್ಲಿ ಮಿಕ್ಸ್ಡ್ ಗ್ರಿಲ್ ಹಾಗೆ ಫ್ರೈಡ್ ರೈಸ್ ಮತ್ತೆ ಬೇಬಿಗೆ ನಾನು ಪಾಸ್ತಾ ಆರ್ಡರ್ ಮಾಡಿದ್ದೆ. ಅದು ಕೂಡ ತುಂಬಾನೇ ಚಂದ ಇತ್ತು. ಹಾಗೆ ಡೆಸರ್ಟ್ ಅಲ್ಲಿ ನಾವು ಅರೇಬಿಕ್ ಸ್ವೀಟ್ ಉಮಾಲಿ ಹಾಗೂ ಲಾವಾ ಬಾಲ್ ಆರ್ಡರ್ ಮಾಡಿದ್ವಿ. ಅದಂತೂ ತುಂಬಾನೇ ಟೇಸ್ಟಿ ಆಗಿತ್ತು. ಪ್ಲೇಟ್ ಎಲ್ಲ ಫುಲ್ ಖಾಲಿ ಮಾಡಿದ್ವಿ. ಸೊ ನಾನು ಅಂಕಲ್ಗೆ ತುಂಬಾನೇ thanks ಹೇಳ್ತೇನೆ ವಿಡಿಯೋ ಮುಖಾಂತರ. ಊಟ ಎಲ್ಲ ಮುಗಿಸಿ ನಾವು ಅಲ್ಲಿಂದ ಮನೆಗೆ ಹೊರಟ್ವಿ. ಸೊ ನಮ್ಮ ಈ ವ್ಲಾಗ್ ಅನ್ನ ನಾವಿಲ್ಲೇ ಎಂಡ್ ಮಾಡ್ತಾ ಇದ್ದೇವೆ. ನಮ್ಮ ವ್ಲಾಗ್ ನಿಮ್ಗೆ ಇಷ್ಟ ಆಗ್ತದೆ ಅಂತ ಅನ್ಕೊಳ್ತೇನೆ. ಹಾಗೆ ಇದೊಂದು ವ್ಲಾಗ್ ಇದು ಫಸ್ಟ್ ಪಾರ್ಟ್ ಅಂತ ಹೇಳ್ಬೋದು. ಸೆಕೆಂಡ್ ಪಾರ್ಟ್ ಅಲ್ಲಿ ನಾವು ಯಾವ ಯಾವ ಪ್ಲೇಸಿಗೆ ಹೋಗಿದ್ದೇವೆ, ನಾವು ಒಳ್ಳೊಳ್ಳೆ ಪ್ಲೇಸಿಗೆ ಹೋಗಿದ್ದೇವೆ, ಯಾವ ಯಾವ ಪ್ಲೇಸಿಗೆ ಹೋಗಿದ್ದೇವೆ, ಏನೆಲ್ಲ ಮಾಡಿದ್ದೇವೆ ಅಂತ ತಿಳ್ಕೊಳ್ಬೇಕಾದ್ರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಅಲ್ಲಿರುವ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಸೊ ನಾವು ವಿಡಿಯೋಸ್ ಅಪ್ಲೋಡ್ ಮಾಡುವಾಗ ನಿಮ್ಗೆ ನೋಟಿಫಿಕೇಶನ್ಸ್ಗಳು ಬರ್ತವೆ. ಹಾಗೆ ನಮ್ಮ ವಿಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಗೆ ಏನೇ ಸಜೆಷನ್ಸ್ ಎಲ್ಲ ಹೇಳಲಿಕ್ಕಿದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಹಾಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೂ ಕಳಿಸಿ, ಅವರಿಗೆ ಕೂಡ ಹೇಳಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಲಿಕ್ಕೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹೀಗೆ ನಮಗೆ ಸಪೋರ್ಟ್ ಮಾಡ್ತಾ ಇರಿ. ನಿಮ್ಮ ಸಪೋರ್ಟಿಂದ ನಮಗೆ ತುಂಬಾನೇ ಎನ್ಕರೇಜ್ಮೆಂಟ್ ಸಿಗ್ತದೆ ಮುಂದೆ ಒಳ್ಳೊಳ್ಳೆ ವ್ಲಾಗ್ಸ್ ಮಾಡ್ಲಿಕ್ಕೆ. ಸೊ ಮುಂದಿನ ವ್ಲಾಗಲ್ಲಿ ಸಿಗೋ ತನಕ ಟೇಕ್ ಕೇರ್, ಬಾಯ್.